ನಮಸ್ಕಾರ, sandeep kumar hiremath. Lakshmi ಚಂಚಲೆ, ಅದಕ್ಕೆ ವ್ಯಕ್ತಿಗಳ ಹತ್ರ, ಯಾವುದೇ ವ್ಯಕ್ತಿಗಳ ಹತ್ರ ಲಕ್ಷ್ಮಿ ಸ್ಥಿರವಾಗಿ ನಿಲ್ಲಲ್ಲ. ಲಕ್ಷ್ಮಿ ಚಂಚಲ ಸ್ವಭಾವದವಳು. ಅದಕ್ಕೆ ದುಡ್ಡು ಯಾರ ಹತ್ರನೂ ಸ್ಥಿರವಾಗಿ ಇರೋದಿಲ್ಲ. ಸ್ಥಿರವಾಗಿ ಇದ್ದರೆ ಇನ್ನು ಸ್ವಲ್ಪ ತಿಂಗಳು, ಸ್ವಲ್ಪ ವರ್ಷಗಳಲ್ಲಿ ಅವರ ಒಂದು ಬದಲಾವಣೆ ಆಗ್ಬಿಡುತ್ತೆ. ಶ್ರೀಮಂತರು ಬಡವರಾಗ್ಬಿಡ್ತಾರೆ, ಬಡವರು ಶ್ರೀಮಂತರಾಗ್ಬಿಡ್ತಾರೆ. ಆ ಒಂದು ಮಾಡೋ ತಾಕತ್ತು ಲಕ್ಷ್ಮಿಗೆ ಮಾತ್ರ ಇರೋದು, ಲಕ್ಷ್ಮೀನಾರಾಯಣನಿಗೆ ಮಾತ್ರ ಇರೋದು, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಗೆ ಮಾತ್ರ ಇರೋದು. ಅಂದರೆ ದೇವರೇನು ಬಡವ್ರನ್ನ ಮಾಡಲ್ಲ, ಅರ್ಥ ಆಯ್ತಾ? ದೇವರೇನು ಯಾರಿಗೂ ಏನು ತೊಂದರೆ ಕೊಡಲ್ಲ, ದೇವರೇನು ಯಾರಿಗೂ ಶಿಕ್ಷೆನೂ ಕೊಡಲ್ಲ, ಅರ್ಥ ಆಯ್ತಾ? ಇಲ್ಲಿ ಏನು ಅಂತಂದರೆ, ಲಕ್ಷ್ಮಿ ಅಂತಂದರೆ ನಾವು ಇಲ್ಲಿ ದುಡ್ಡಿಗೆ ಹೋಲಿಸ್ತೀವಿ ಅಲ್ವಾ? ಯಾರ ಹತ್ರನೂ ಸ್ಥಿರವಾಗಿ ಲಕ್ಷ್ಮಿ ನಿಲ್ಲಲ್ಲ. ಯಾಕೆಂದರೆ ಚಂಚಲೆ ಸ್ವಭಾವದವರು ಲಕ್ಷ್ಮೀ ದೇವಿ. ಹಾಗಾಗಿ ಜೀವನದಲ್ಲಿ ಆರೋಗ್ಯ, ದುಡ್ಡು ಇವೆರಡು ಕಣ್ಣುಗಳಿದ್ದಂಗೆ. ಉಸಿರಿರೋವರೆಗೂ ಆರೋಗ್ಯ ಇರಲೇಬೇಕು. ಉಸಿರು ಹೋಗೋವರೆಗೂ ಜೇಬಲ್ಲಿ vanity bag, purse, cash box, ಗಲ್ಲಾಪೆಟ್ಟಿಗೆ, ಬೀರು, ಅಲೆಮೇರ, ಅಕೌಂಟು, SB account, current ಅಕೌಂಟ್ನಲ್ಲಿ ದುಡ್ಡು ಇರಲೇಬೇಕು. ಇದ್ದರೆ ಆಟ. ಎಲ್ಲಿವರೆಗೂ ಆರೋಗ್ಯ, ಎಲ್ಲಿವರೆಗೂ ದುಡ್ಡು, ಎಲ್ಲಿವರೆಗೂ ಅಧಿಕಾರ ಇರುತ್ತೋ ಭೂಮಿ ಮೇಲೆ ಮನುಷ್ಯನ ಆಟ ಅಷ್ಟೆ. ಇವೆರಡು ನಮ್ಮ ಕಣ್ಣುಗಳಿದ್ದಂಗೆ ಸರಿಯಾಗಿ ಕಾಪಾಡ್ಕೊಂಡು ಹೋಗಲೇಬೇಕು, ಅರ್ಥ ಆಯ್ತಾ? ಮನುಷ್ಯ ಎಲ್ಲರೂ ಕಷ್ಟಪಟ್ಟು ಬೆವರು ಸುರಿಸಿ ಓದೋದು ಓದೇ ಓದ್ತಾರೆ. ಎಲ್ಲರೂ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ಜಾಬು ಮಾಡೋದು ಮಾಡೇ ಮಾಡ್ತಾರೆ. ಬಿಸ್ನೆಸ್, ವ್ಯಾಪಾರ ಮಾಡೋದು ಮಾಡೇ ಮಾಡ್ತಾರೆ. ಅಗ್ರಿಕಲ್ಚರ್, ವ್ಯವಸಾಯ ಮಾಡೋದು ಮಾಡೇ ಮಾಡ್ತಾರೆ, ಅರ್ಥ ಆಯ್ತಾ? ಸುಮ್ಮನೆ ಕೂತ್ಕೊಂಡ್ರೆ ಯಾರೂ ಲಕ್ಷಾಧಿಪತಿಗಳಾಗಲ್ಲ, ಯಾರೂ ಕೋಟ್ಯಾಧಿಪತಿಗಳಾಗಲ್ಲ, ಯಾರಿಗೂ ಸುಮ್ಮನೆ ಆಕಾಶದಿಂದ ದುಡ್ಡು ಉದುರಲ್ಲ. ಇದು ಸರ್ವೇ ಸಾಮಾನ್ಯ ಅಲ್ವಾ? ಎಲ್ಲರೂ ಕಷ್ಟಪಟ್ಟು ದುಡಿಬೇಕು, ಉದ್ಯೋಗ ಮಾಡಲೇಬೇಕು, ವ್ಯಾಪಾರ ಮಾಡಲೇಬೇಕು, ವ್ಯವಸಾಯ ಮಾಡಲೇಬೇಕು, ಅರ್ಥ ಆಯ್ತಾ? ಈ ಲಕ್ಷ್ಮಿ ಅನ್ನೋಳು ಚಂಚಲೆ ನೋಡಿ. ಎಲ್ಲರೂ ಕಷ್ಟಪಟ್ಟು ಇವನ್ನೆಲ್ಲ ನಾವು ಮಾಡ್ತೀವಿ, ಕಷ್ಟಪಟ್ಟು ಓದ್ತಾರೆ, ಒಳ್ಳೊಳ್ಳೆ ಕೆಲಸಗಳು ತೊಗೊತಾರೆ, ಕೆಲಸನೂ ಸರಿಯಾಗಿ ನಿಲ್ಲಲ್ಲ. ಈಗಂತೂ ಗೌರ್ಮೆಂಟ್ ಜಾಬುಗಳು ಸಿಗೋದೇ ಇಲ್ಲ ಬಿಡ್ರಿ, ತುಂಬ ಕಡಿಮೆ, ಸಿಗೋದೇ ಇಲ್ಲ, ಭಾಳ ಕಡಿಮೆ. ಇನ್ನು ಪ್ರೈವೇಟ್ ಸೆಕ್ಟರ್ಗಳಲ್ಲಿ ಸಂಬಳ ಕೊಡಲ್ಲ. ಮನುಷ್ಯ ಎಷ್ಟು ತೊಂದರೆ ಆಗಿಬಿಡುತ್ತೆ ಅಂತಂದರೆ, ಆರೋಗ್ಯ, ದುಡ್ಡು ಹೇಳ್ತೀನಲ್ಲ, ಅನಾರೋಗ್ಯ ಸಮಸ್ಯೆ ಬಂದಾಗ ಆರೋಗ್ಯದ ಬೆಲೆ ಗೊತ್ತಾಗುತ್ತೆ. ಜೇಬಿನಲ್ಲಿ, ಪರ್ಸಲ್ಲಿ, ವೆನಿಟಿ ಬ್ಯಾಗಲ್ಲಿ, ಕ್ಯಾಶ್ ಬಾಕ್ಸು, ಗಲ್ಲಾ ಪೆಟ್ಟಿಗೆ, ಬೀರು, ಅಲಮೇರ, SB ಅಕೌಂಟ್ನಲ್ಲಿ, ಕರೆಂಟ್ ಅಕೌಂಟ್ನಲ್ಲಿ ದುಡ್ಡಿಲ್ಲ ಅಂದರೆ ದುಡ್ಡಿನ ಬೆಲೆ ಗೊತ್ತಾಗುತ್ತೆ. ಅದಕ್ಕೆ ಇವೆರಡು ಕಣ್ಣುಗಳಿದ್ದಂಗೆ ಸರಿಯಾಗಿ ಇವನ್ನ ಬಳಸ್ಕೊಂಡು ಉಳಿಸ್ಕೊಂಡು ಹೋದರೆ ಮನುಷ್ಯ ಬದುಕ್ತಾನೆ, ಇಲ್ಲ ಅಂದರೆ ತುಂಬ ಕಷ್ಟ. ಇವನ್ನೆಲ್ಲ ಈ 786 ನೋಟುಗಳು, 456 ನೋಟುಗಳು, 369 ನೋಟುಗಳು, 111ಇಂದ 999 ನೋಟುಗಳು, ಇವೆಲ್ಲ ಯೂನಿವರ್ಸಲ್ ಏಂಜಲ್ ನಂಬರ್ ಇರೋ ನೋಟುಗಳು, ಯೂನಿವರ್ಸಲ್ ಡಿವೈನ್ ನಂಬರ್ ಇರೋ ನೋಟುಗಳು. ಅರ್ಥ ಆಯ್ತಾ? ಈ ನೋಟುಗಳನ್ನ ಯಾರಿಗೂ ಮಾರಾಟ ಮಾಡೋಕ್ಕೆ ಬರಲ್ಲ. ಆ ನೋಟುಗಳು ಸುಮ್ಮನೆ ಇಟ್ಕೊಂಡ್ರೆ ಅದು ಡಬಲ್ಲು ಮಾಡಲ್ಲ, ನಿಮಗೆ ಒಳ್ಳೆಯದೂ ಆಗಲ್ಲ, ಕೆಟ್ಟದು ಆಗಲ್ಲ, ಪಾಸಿಟಿವ್ ಆಗಲ್ಲ, ನೆಗೆಟಿವ್ ಆಗಲ್ಲ, ಸುಮ್ಮನೆ ಅವು ಪಾಡಿಗೆ ಅವಿರುತ್ತವೆ. ಅವನ್ನ ನೀವು ಆ್ಯಕ್ಟಿವೇಟ್ ಮಾಡಬೇಕು ಅಂತಂದಾಗ ತಂತ್ರ ಮಂತ್ರ ಪೂಜೆಯ ಮೂಲಕ ಆಕ್ಟಿವೇಟ್ ಮಾಡಬೇಕು. ಹೆಂಗೆ ಅಂದರೆ, ವರಮಹಾಲಕ್ಷ್ಮಿ ಹಬ್ಬದ ದಿನ, ದೀಪಾವಳಿ ಅಮಾವಾಸ್ಯೆ ದಿನ ಮನೆಯಲ್ಲಿ ಪೂಜೆಗಳು ಮಾಡ್ತೀರಾ, ಲಕ್ಷ್ಮೀ ಪೂಜೆ, ತಟ್ಟೆ ತುಂಬ ದುಡ್ಡೇ ಇಟ್ಟು. ಯಾವ ರೀತಿ ಮಾಡ್ತೀರಾ, ಯಾಕೆ ಮಾಡ್ತೀರಾ? ಏಳಿಗೆ ಅಭಿವೃದ್ಧಿ ಆಗಲಿಕ್ಕೆ, ಧನಪ್ರಾಪ್ತಿ, ಹಣಪ್ರಾಪ್ತಿ, ಲಕ್ಷ್ಮೀ ಆಶೀರ್ವಾದ ಸಿಗಲಿಕ್ಕೆ. ಕಲಿಯುಗದಲ್ಲಿ ದುಡ್ಡಿದ್ರೇ ಮನುಷ್ಯ ಬದುಕಲಿಕ್ಕೆ ಸಾಧ್ಯ. ಸುಮ್ಮನೆ ಎಲ್ಲರೂ ನಾವು ಮಾತಾಡ್ತೀವಿ, ದುಡ್ಡೇ ಮುಖ್ಯ ಏನಲ್ಲ, ಹಂಗಿಲ್ಲ, ಹಾಗೆ ಹೀಗೆ ಅಂತ. ಖಾಲಿ ಆದಮೇಲೆ ಗೊತ್ತಾಗೋದು ಅದರದ್ದು ಬೆಲೆ, ಎಲ್ಲರ ಬೆಲೆ, ವ್ಯಕ್ತಿತ್ವಗಳು, ಫ್ರೆಂಡ್ಸು, ನೈಬರು, ರಿಲೇಷನ್ಸು, ಸಂಬಂಧಿಕರು, ಕೊಲೀಗ್ಸು, ಬಂಧು ಬಳಗದವರು, ಅಕ್ಕಪಕ್ಕದ ಮನೆಯವರು, ಎದುರುಗಡೆ ಮನೆ, ಎಲ್ಲರ ಬೆಲೆನೂ ಗೊತ್ತಾಗೋದು ದುಡ್ಡಿಲ್ದಾಗ, ಅನಾರೋಗ್ಯ ಬಂದಾಗ. ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ಇವೆರಡು ಕಣ್ಣುಗಳಿಂದ ಯಾವ ರೀತಿ ಮನೆಯಲ್ಲಿ ತಂತ್ರ ಮಂತ್ರ ಪೂಜೆ ವಿಧಿವಿಧಾನ ಮಾಡಬೇಕು, ಫೋನ್ ಮಾಡಿ ಹೇಳ್ಕೊಡ್ತೇನೆ. ನಮಸ್ಕಾರ.